ನಾವು ಉಪ್ಪು, ಖಾರ ಆ, ಇವೆಲ್ಲ ಬಳಸ್ತೀವಿ ನಮ್ಮ ಇದಕ್ಕೆ, ಅಡುಗೆಗೆ.
ಹ್ಞೂ ಹೌದು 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 ಹೌದು.
ಸೊ ಅದಕ್ಕೆ ಮನುಷ್ಯನಿಗೆ ಮೈಂಡ್ ಸ್ಥೀಮಿತವಾಗಿರಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ಏನು ಅಂದರೆ, you get B P, sugar, all this unwanted things.
Sugar, ಹೌದು. Makers ಇದು.
ಇವ್ರು ನೋಡಿ, ನ್ಯಾಚುರಲ್ ಆಗಿ ಬೇಯಿಸಲ್ಲ, ಏನಿಲ್ಲ, ಫುಲ್ಲು ಕಡ್ಡಿ ತಿನ್ಕೊಂಡು.
ಹಾಂ ಹಾಂ
ನಿಜವಾಗ್ಲೂ ನೀವು ಬರೀ ಫ್ರೂಟ್ಸು, ಉಪ್ಪಿಟ್ಬಿಡಿ, you you'll see the lot of difference in your skin, everything.
ಹಾಂ difference. ಹ್ಞೂ
As you said, ಆವಾಗಲೇ ಹೇಳಿದ್ರಲ್ಲ, ಆ, ಪೂಜಾರಿ ಕಂಪೇರ್ ಮಾಡೋದು, reduced and whatever the texture, whatever it is, all because of one simple thing is the food.
ಹ್ಞೂ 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 reduce lot of weight ಅಂತ. ಹಾಂ ಹೌದು. ಹಾಂ
ನಾನು ಆಯಿಲ್ ಐಟಮ್ ತಿನ್ನಲ್ಲ, ಉಪ್ಪು ಸಕ್ಕರೆ ಮುಟ್ಟಲ್ಲ.
ಓಕೆ.
It's totally no curds, no milk, nothing like that. So it's ಅಂದರೆ ನಮ್ಮ ಏನು ಮನೇಲಿ ಮುದ್ದೆ ಮಾಡ್ತಾರೆ, ತಿಂತೀನಿ.
ಹ್ಞೂ ತಿಂತೀರಾ ನೀವು ಮುದ್ದೆ? ಓ <laughs> ಓಕೆ.
ಮ- ಮುದ್ದೆ ಇಲ್ಲ ಅಂದ್ರೆ ನನ್ನ ಊಟನೇ ಇಲ್ಲ. ನಾನು ನಾನ್ ವೆಜ್ ಮೊದಲು ತುಂಬ ಜಾಸ್ತಿ ತಿಂತಾ ಇದ್ದೆ.
ಹಾಂ
ಈಗ ಟೋಟ್ಲಿ ಸ್ಟಾಪ್ ಮಾಡಿದೆ. Eat only eggs.
ಹ್ಞೂ
See, ಫುಡ್ಡಲ್ಲೂ ಇಂಪ್ಯಾಕ್ಟ್ ಆಗುತ್ತೆ ಮನುಷ್ಯನ ಜೀವನಕ್ಕೂ ಪ್ರಾಣಿ ಜೀವನಕ್ಕೂ ಡಿಫ್ರೆನ್ಸು.
ಹೌದು.
ಹೆಂಗೆ ನಾನೀಗ ನನ್ನ ಹೆಂಡತಿ ವಿಷಯ ಹೇಳಿದೆ, ಕುರುಕು ಮುರುಕು ತಿನ್ಕೊಂಡಿರುತ್ತೆ.
ಹ್ಞೂ ತಿನ್ನೋದು ಜಾಸ್ತಿ ಅಂತ.
ಏ, ಅದು it's a bad habit actually.
ಹ್ಞೂ
See, contrast ನಮ್ಮ ಮನೇಲಿ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಒಳ್ಳೆ ಚಿವಿಂಗಮ್ ಥರ ಏನೋ ಅಗಿತಾನೆ ಇರ್ತಾಳೆ.
ಹ್ಞೂ
ನಾನು ಅನ್ಕೊಳ್ಳೋದು ಏನೋ ಪಾಪ ಚಿವಿಂಗಮ್ ಏನೋ ತಿಂತಾ ಇದೆ, ಯಾಕಂದ್ರೆ ಕಂಟಿನ್ಯೂಸ್ ಆಗಿ ತಿಂತಾ ಇರೋದೇನೋ ಚಿವಿಂಗಮ್ ಇರಬೇಕು ಅಂತ ಅನ್ಕೊಳ್ಳೋದು.
ಹ್ಞೂ
ನೋಡೋದು ಆಮೇಲೆ ಹತ್ರದಿಂದ ಗಮನಿಸಿದಾಗ ಕುರು ಕುರು ಸೌಂಡ್ ಬರುತ್ತೆ.
ಸೊ ನಮ್ಮ ಹಂಗಾರೆ ಈ ವಿಚಾರದಲ್ಲಿ she belongs to elephant family ಅನ್ಸುತ್ತೆ. ಯಾಕಂದರೆ
ಫುಲ್ ಆ ಕಡೆ ಫುಲ್ ಆಗದೆ.
ಯಾಕಂದರೆ ಆನೆಗಳು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸರಿ ಸುಮಾರು ಹದಿನೈದರಿಂದ ಹದಿನಾರು ಗಂಟೆ ಟೈಮು ಬಾಯಿ ಆಡಿಸ್ತಾನೆ ಇರ್ತವೆ. ಸೊ ಅದಕ್ಕೆ ಅಷ್ಟು ಊಟ ಬೇಕಾಗುತ್ತೆ.
ಓ, ನಾನು ಹಸು ರಾತ್ರಿ ಎಲ್ಲ ಬಾಯ ಆಡಿಸುತ್ತೆ, ಎಲ್ಲ ಸ್ಟೋರ್ ಮಾಡಿಕೊಂಡು ರಾತ್ರಿ ಎಲ್ಲ ಚೀವ್ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೆ.
ಹಾಂ ಹ್ಞೂ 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 ಸಿಕ್ಸ್ಟೀನ್ ಅವರ್ಸ್, ಅದ್ರ ಹದಿನೈದರಿಂದ ಹದಿನಾರು ಗಂಟೆಗಳ ಕಾಲ ಏನಾದರೂ ಅಗಿತಾನೆ ಇರುತ್ತೆ, ತಿಂತಾನೆ ಇರುತ್ತೆ.
ಓ, ಇದು ಹದಿನೆಂಟು ಅವರ್ ಮಾಡುತ್ತಾ? ಸಿಕ್ಸ್ಟೀನ್ ಅವರ್ಸ್. ಹ್ಞೂ
ಅದು ಇವೊಂದು ಹೊಟ್ಟೆ ತುಂಬಿದ್ರು ಕೂಡ ಯಾವುದೋ ಒಂದು ಸೊಪ್ಪನ್ನು ಎಳ್ಕೊಳ್ಳೋದು, ಅದರ ತರಗನ್ನು ಎಳ್ಕೊಳ್ಳೋದು, ತಿನ್ನುವಂಥದ್ದು.
ಹ್ಞೂ
ಅಲ್ಲಿ ಆಲ್ಮೋಸ್ಟ್ ಅದಕ್ಕೆ ಒಂದು ದಿನದಲ್ಲಿ ಹತ್ತತ್ರ ಇನ್ನೂರರಿಂದ ಮುನ್ನೂರು ಕೆ ಜಿಯಷ್ಟು ಊಟ ಬೇಕಾಗುತ್ತೆ ಅದಕ್ಕೆ, ಒಂದು ಹೆಲ್ದಿ ಆದಂಥ ಆನೆ ತಿನ್ನಬೇಕು ಅಂತಂದರೆ.
ಇಲ್ಲ ಇಲ್ಲ, ಸಿ, ಫಾರ್ it is ಬಾಡಿ ವೆಯ್ಟಿಗೆ ಬೇಕಾಗತ್ತೆ.
ಹಾಂ ಹ್ಞೂ ಆ್ಯಂಡ್ ಅದ್ರ ಜೊತೆಯಲ್ಲಿ ಆಲ್ಮೋಸ್ಟ್ ಒಂದು ನೂರೈವತ್ತರಿಂದ ಇನ್ನೂರು ಇದರಷ್ಟು ನೀರು ಕುಡಿಯುತ್ತೆ.
ಹ್ಞೂ ಎಷ್ಟು ಲೀಟ್ರಾ?
So that is almost litre, one fifty ಲೀಟರ್ಸ್ಗಿಂತ ಜಾಸ್ತಿ ನೀರು ಕುಡಿಯುತ್ತೆ ಅದು.
ಎಷ್ಟು?
ಸೊ ಹಾಂ ಈ ಸೊಂಡಲು ಏನು ಕಾಣಿಸ್ತಿದೆ ಅಲ್ಲ, ಅದು ಅದು ಒಂದು ಸಲ ಸೊಂಡಲನ್ನು ಹಿಂಗಾಕಿ ಅದು ಹಿಂಗೆ ಸಕ್ ಮಾಡಿದ್ರೆ ಸರಿ ಸುಮಾರು ಎಂಟು ಲೀಟ್ರಷ್ಟು ನೀರನ್ನು ಅದು ಸೊಂಡಲಿನಲ್ಲಿ ತೊಗೊಂಡು, ಅಂದರೆ ಈಗ ನಾವು ಒಂದು ಗುಟ್ಕು ಅಂತ ಕುಡಿತೀವಲ್ಲ, ಅದರ ಲೆಕ್ಕಾಚಾರಕ್ಕೆ ಎಂಟು ಲೀಟ್ರಷ್ಟು ನೀರು ಒಂದು ಅದ್ರದ್ದು ಒಂದು ಗುಟ್ಕು ತೆಗೆದು ಎಂಟು ಲೀಟ್ ಹಾಂ ಎಂಟು ಲೀಟ್ರ್ ನೀರನ್ನ ಹಿಂಗೆ ಹೊರಗಡೆ ಚೆಲ್ಲುವಷ್ಟು ಅದು ಅಷ್ಟು ಸೊಂಡ್ಲಲ್ಲಿ ಹಿಡ್ಕೊಳ್ಳುತ್ತೆ ಅದು.
ಒಂದು ಸಿಂಟೆಕ್ಸ್ ಟ್ಯಾಂಕ್ ಪೂರ್ತಿ ಅಂತ ಲೆಕ್ಕ ತಗೊಂಡ್ರೆ ಅದ್ರ ಪೂರ್ತಿ. ಹಾಂ ಹಾಂ ಸೊ ಒಂದ್ಸಲ ನಮ್ಮ ಮೇಲೆ ಹಿಂಗೆ ಬಿಟ್ಟರೆ ಫುಲ್ ಸ್ನಾನ ಮಾಡ್ದಂಗೆ. ಹಾಂ ಹಾಂ ಸರ್.
ಅದು ಅದರದ್ದು ಬ್ಯೂಟಿ.
ಸಿ, ಇದೆಲ್ಲ ನನಗೆ ಗೊತ್ತಿರಲಿಲ್ಲ.
ಸೊ it's It's really, ನೀವೇ ಫಸ್ಟ್ ಮಾತಿನಲ್ಲೇ ಸ್ಟಾರ್ಟ್ ಮಾಡ್ದಂಗೆ ಒಂದು ಬ್ಯೂಟಿಫುಲ್ ದೇವರು ನಮಗೋಸ್ಕರ ಕೊಟ್ಟಿರೋ ಸೃಷ್ಟಿ ಅಂತ ಹೇಳಿದ್ರಲ್ಲ, that is what.
That is the universal gift, but we are utilising in a wrong way. We never realised it.
ಹ್ಞೂ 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 ಹ್ಞೂ
We are so uneducated. ಅಂದರೆ we are educated in so many other ways, scientifically and all those things, yes, but what we are spoiling the nature.
ಹ್ಞೂ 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 ಹ್ಞೂ
Nature ಬಗ್ಗೆ ಯೋಚನೆ ಮಾಡಲ್ಲ, ಪೊಲ್ಯೂಷನ್ ಬಗ್ಗೆ ಯೋಚನೆ ಮಾಡಲ್ಲ, ಆಮೇಲೆ ರೂಲ್ಸ್ ಫಾಲೋ ಮಾಡಲ್ಲ. There are so many things which is making us uneducated.
ಹ್ಞೂ Exactly.
ಎಷ್ಟು ಎಜುಕೇಟ್ ಮಾಡಿ, ಎಷ್ಟೇ ಇದು ಮಾಡಿ, ಕೊನೆಗೆ the blame goes to the ಸರ್ಕಾರ.
ಹ್ಞೂ ಸರ್ಕಾರ.
ಆ್ಯಂಡ್ ಬ್ಲೇಮ್ ಅಲ್ಲ, why should you blame anybody ಯಾರ್?
ಈಸಿ ಅಲ್ವಾ ಅದು? ಹಾಂ
ನೀವು ಕರೆಕ್ಟಾಗಿರೋರು ನೀವು ಕರೆಕ್ಟಾಗಿ ಎಲೆಕ್ಟ್ ಮಾಡಿ, ಕರೆಕ್ಟಾಗಿರೋದು ನೀವು ನಿಮ್ಗೆ ಗೊತ್ತಿರೋ ಕ್ಯಾಂಡಿಡೇಟು ಒಳ್ಳೆಯವನ್ನ ಎಜುಕೇಟೆಡನ್ನು ಕರ್ಕೊಂಬಂದು ನಿಲ್ಲಿಸ್ಕೊಳ್ಳಿ, it will be fine ಅಲ್ವಾ?
ಹ್ಞೂ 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 ಹ್ಞೂ
ಅದು ಬಿಟ್ಟು ನೀವೆಲ್ಲ ಬ್ಲೇಮ್ ಮಾಡಿದ್ರೆ it's of no use.
thank you. ಹ್ಞೂ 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 ಸೊ ಮೈಸೂರು ದಸರಾ ಎಷ್ಟೊಂದು ಸುಂದರ, ಹಾಗೆ ನಾವೆಲ್ಲರೂ ಅರಮನೆಗಳ ನಗರಿಯಲ್ಲಿ ಹುಟ್ಟಿರೋದಕ್ಕೆ ನಮ್ಮ ಒಂದು ಪೂರ್ವಜರ ಪುಣ್ಯ ಅಂತ ಅನ್ಸುತ್ತೆ ನಮ್ಮನ್ನ ಇಲ್ಲಿ.
ನಿಮಗೆ ಇನ್ನೊಂದು ವಿಷಯ ಗೊತ್ತಾ?
ಹಾಂ ಹಾಂ
ನಮ್ಮ ಮುತ್ತಾತ ಅವ್ರ ತಂದೆ ಅವರೆಲ್ಲ ಆಸ್ಥಾನದಲ್ಲಿ ಮರ ಕೆಲಸ ಮಾಡ್ತಾಯಿದ್ರು.
ಓ okay fine.
We are Vishwakarmas, ಮರದ ಕೆಲಸ ಮಾಡ್ತಾಯಿದ್ರು ನಮ್ಮ ತಾತ ಮುತ್ತಾತ ಅವರೆಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ನಮ್ಮ ತಾತನ ಅಂದರೆ ನಮ್ಮ ತಂದೆದು ತಂದೆ ಟೈಮಿಗೆ ಸ್ಟಾಪ್ ಆಗಿರೋದು.
ಹ್ಞೂ ಹ್ಞೂ
ಅಲ್ಲಿವರೆಗೂ ಅವರು ಅವರೆಲ್ಲ ಇಲ್ಲೇ ಆಸ್ಥಾನದಲ್ಲೇ ಕೆಲಸ ಮಾಡ್ತಾರೆ.
ಸೊ ಹಂಗಾರೆ ನೀವು ಡಬಲ್ ಬ್ಲೆಸ್ಡ್.
ಅಲ್ಲ, ನಾ I am not blessed. ನಾನು ಇವತ್ತವರೆಗೂ ಹೊರಗಡೆ ಹೋಗಿಲ್ಲ, ಓನ್ಲಿ ಔಟ್ಸೈಡ್, because I can't bear the crowd.
ಹೌದಾ? Crowd. ಒಂದ್ಸಲ ನೀವೇನು ಮಾಡ್ಬೇಕಂದ್ರೆ ಒಂದು ಯಾವ್ದಾದ್ರು ಮಾಸ್ಕ್ ಹಾಕೊಂಡು ಕಣ್ಣಿಗೆ ಮಾತ್ರ ಕಾಣೋ ಥರ ಇದು ಮಾಡ್ಕೊಂಡು ಹೋಗ್ಬೇಕು.
Madam, ಅಲ್ಲೆಲ್ಲ ಗಾಡಿ ನಿಲ್ಲಿಸುತ್ತೀವಿ, ಅಲ್ಲೇ ಲೋಗೋ ಗೀಗೋ ಎಲ್ಲ ಇರುತ್ತೆ, ಗೊತ್ತಾಗ್ಬಿಡುತ್ತೆ ಜನಕ್ಕೆ. ಇವ್ರು ಅಲ್ಲೇ ಸೆಟ್ಲ್ ನಮ್ಮವರು.
So what is your next project sir?
Madam, ನಿಷೇಧಾಜ್ಞೆ ಅಥವಾ ನಿಷೇಧಾಜ್ಞೆ ಅಂತ ಸಾರಿ, ಪ್ರಭುತ್ವ ಅಂತ ಒಂದು political oriented movie, which is again about educating the people about what is election, what is the importance of election and how it has to be utilized once in five years.
ಹ್ಞೂ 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 okay. ಹ್ಞೂ
Uh, don't sell yourself ಅನ್ನೋ ಒಂದು ಸಬ್ಜೆಕ್ಟು, ಒಂದು message oriented subject, filled with lot of ಅಂದರೆ how culprits manipulates and how they gain the votes from uneduca uneducated peoples, from educated peoples also.
Okay. ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
How ಈಗ ಅನ್ಎಜುಕೇಟೆಡ್ನ they can buy or they can feed them and they can buy votes.
ಹೌದು. ಹಾಂ
Educated ಹೆಂಗೆ, how they will manipulate and how they will get them into a track.
ಹ್ಞೂ
So there are so many things in ಆ ವೋಟ್ ಬ್ಯಾಂಕಿಂಗಲ್ಲಿ ಆಗೋಂಥ ಒಂದಷ್ಟು ವಿಷಯಗಳನ್ನ ಆ ಸಿನಿಮಾದಲ್ಲಿ ನಾವು ತೋರಿಸ್ಬಿಟ್ಟಿದ್ದೀವಿ.
So you are playing a lead role?
ಅಲ್ಲಿ ಲೀಡ್ ಅನ್ನೋದೇ ಇಲ್ಲ ಮೇಡಮ್.
ಇಲ್ಲ.
It is basically ಅದು ಪಾರ್ಟ್ ಟೂ ಅಲ್ಲಿ next culprit C M, I will be the next C M.
ಹಾಂ ಹಾಂ Okay. ಹಾಂ
So ಅಂದರೆ There is so many characters. ಎಲ್ಲ ನಾಜರಿಂದ ಹಿಡಿದು ತುಂಬ ಜನ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಶರತ್ ಲೋಹಿತಾಶ್ವ, ನಾಜರು, ನಮ್ಮ ಚರ ಚೇತನ್ ಚಂದ್ರ, ತುಂಬ ಜನ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಕನ್ನಡ ಇಂಡಸ್ಟ್ರಿಲಿರೋ ಎಲ್ಲ, Shashikumar, so many actors acted in this movie.
ಓ okay,
It's a huge budget movie.
Fantastic. ಯಾರು ಡೈರೆಕ್ಟ್ ಮಾಡ್ತಾ ಇದ್ದಾರೆ ಸರ್?
ಡೈರೆಕ್ಟ್ರು ಅವನು ಹೊಸಬ, first cinema.
Okay, ಹಾಂ ಹಾಂ ಹಾಂ
So it's done well. Basically cinema it goes on direction ತಲೆ, but cinema D O P ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಹೋಗುತ್ತೆ.
ಹಾಂ ಕಾನ್ಸೆಪ್ಟ್, ಓಕೆ, ಹಾಂ
ಯಾಕಂದರೆ ಒಂದು ಶಾಟು ಸ್ಟಡಿಯಾಗಿಲ್ಲ, ಎಲ್ಲ ಮೂಮೆಂಟಲ್ಲೇ ಇರೋದು.
ಹ್ಞೂ ಹ್ಞೂ
ಶಾರ್ಟ್ಸ್ ಎಲ್ಲ ಮೂಮೆಂಟಲ್ಲಿದೆ. ಎಡಿಟಿಂಗ್ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
Re recording all come out very well.
ಹ್ಞೂ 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 Okay
ಯೂಟ್ಯೂಬಲ್ಲಿದೆ, ಪ್ರಭುತ್ವ ಅಂತ ಟೈಪ್ ಮಾಡಿ ನೋಡಿ, ಟೀಸರ್ ನೋಡಿ. It's almost two two minutes forty five seconds ಏನೋ ಇರಬೇಕು.
ಓಕೆ. ಸೊ ನಮ್ಮ M C Vijay Kousalya YouTube ಚಾನಲ್ನ ಎಲ್ಲ viewers and followers do support to the Prabhutva.
Prabhutva.
ಪ್ರಭುತ್ವಗೂ ಕೂಡ ನಿಮ್ಮ ಸಪೋರ್ಟ್ ಇರಲಿ. ಯಾಕೆಂದರೆ ಪ್ರಜಾಪ್ರಭುತ್ವ ಹೇಗಾಗಬೇಕು ಅನ್ನೋದ್ರ ಬಗ್ಗೆ ಒಂದು ವಿಶೇಷವಾದಂಥ ಕಾನ್ಸೆಪ್ಟನ್ನು ತಗೊಂಡು ಆ ಒಂದು ಫಿಲಮ್ನಲ್ಲಿ ನಾವು ಮತ್ತೆ ಆದಿ ಸರ್ನ ನೋಡಲಿಕ್ಕೆ ಅವಕಾಶ ಸಿಗುತ್ತೆ. So wish you all the success sir.
Thank you, thank you, thank you very much.
Thank you so much.
God bless you too. ನಿಮ್ಮ ಚಾನೆಲ್ಗೂ ಒಳ್ಳೇದಾಗಲಿ.
Thank you.
ಆ್ಯಂಡ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. M G V C Kausalya.
M C is master of ceremony, V J is video jockey.
Okay
So I was working as master of ceremony.
okay I said M C V J Kausalya, that's what I said.
Kousalya, yes, ಅಷ್ಟೇ ಅಲ್ಲ, ಏನದ್ರದ್ದು full form ಅಂತ.
ಕರೆಕ್ಟಾಗಿ ಹೇಳಿದ್ದೇನೆ. M C V J Kausalya ಅವರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ನನಗೋಸ್ಕರ ಮಾಡಿ.
Thank you, sweet of you. Thank you sir, thank you, thanks for giving your time.
ಇವರು V J ಕೇಳಿಸಿಲ್ಲ ನಿಮಗೆ ನನ್ನ?
ಹೌದು,
ಬಿಸಿಲಾಗೆ ಇದು ಸನ್ ಸ್ಟ್ರೋಕ್ ಹೊಡಿತಾ ಇದೆ.
ಬಿಸಿಲಿಗೆ ಏನೇನು ಹೇಳಬೇಕು ಗೊತ್ತಾಗ್ತಿಲ್ಲ.
ಏ ಬರ್ರೋ.
Thank you, thank you so much.
ಏ thank you, thank you, thank you.
Yes sir, thank you.